ನಮಸ್ತೆ ಎಲ್ರಿಗೂ, welcome to my channel One Territory. ಇವತ್ತಿನ ಕಾಲದಲ್ಲಿ ಜನಗಳಿಗೆ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಬೆಂಗಳೂರಂಥ ಸಿಟಿಗಳಲ್ಲಿ ಇನ್ನೂ ಕಷ್ಟ ಆಗುತ್ತೆ. ಇಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಹಗಲು ರಾತ್ರಿ ಅಂತಲೇ ದುಡಿತಾರೆ, ಆದರೂ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಮನೆ ಬಾಡಿಗೆ, ಇ ಎಮ್ ಐಗಳು, ಮಕ್ಕಳ ಸ್ಕೂಲ್ ಫೀಸು, ಕಮಿಟ್ಮೆಂಟ್ಗಳು, ಹೀಗೆ ಟೆನ್ಷನ್ನು ಟೆನ್ಷನ್ನು ಟೆನ್ಷನ್ನು. ಅಂಥದ್ರಲ್ಲಿ ಗಂಡ್ಮಕ್ಳು ಒಂದು ಸಿಗರೇಟ್ ಸೇದಿದ್ರೆ ಟೆನ್ಷನ್ ಕಮ್ಮಿ ಆಗುತ್ತೆ ಅನ್ಕೊತಾರೆ. ಆ್ಯಕ್ಚುಲಿ ಎಲ್ರಿಗೂ ಬೇಕಾಗಿರೋದು ಕಾಫಿ ಟೀ ಕುಡಿದ್ರೆ ಒಂಚೂರು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಅದೇ ಕಾರಣಕ್ಕೆ ಬೆಂಗಳೂರಲ್ಲಿ ತುಂಬ ಕಾಂಡಿಮೆಂಟ್ಸ್ಗಳು, ಬೇಕ್ರಿಗಳು, ಟೀ ಅಂಗಡಿಗಳು ಆಗಿದ್ದಾವೆ. ಆದರೆ ಯಾವ ಟೀ ಅಂಗಡಿಲಿ ಕುಡಿದ್ರೆ ನಮ್ಮ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅನ್ನೋದೇ ಮುಖ್ಯ. ಹಾಗಾದರೆ ಬನ್ನಿ, ಅಂಥ ಒಂದು ಟೀ ಅಂಗಡಿನ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಓಹ್, ಬನ್ನಿ ಆ ಅಂಗಡಿ ಪರಿಚಯ ಮಾಡಿಸ್ತೀನಿ. ಇವತ್ತು ನಾನು ಲಗ್ಗೆರೆ ಬ್ರಿಡ್ಜಲ್ಲಿದ್ದೀನಿ. ಆ್ಯಕ್ಚುಲಿ ಲಗ್ಗೆರೆ ಬ್ರಿಡ್ಜ್ ಮೇಲೆ ಒಂದು ಟೀ ಅಂಗಡಿ ಇದೆ, ಶ್ರೀ ಗುರು ಹೈದರಾಬಾದ್ ಇರಾನಿ ಟೀ ಅಂತ. ಇಲ್ಲಿ ಸಖತ್ತಾಗಿ ಟೀ ಕಾಫಿ ಸೂಪರಾಗಿ ಮಾಡ್ತಾರೆ. ಸೊ ಅವ್ರು ಹೆಂಗೆ ಮಾಡ್ತಾರೆ, ಅವ್ರದ್ದು ಥೇರಿ ಏನು ಮಾಡೋದು ಅಂತ ತಿಳ್ಕೊಳ್ಳೋಣ. ಸೊ ಈ ಟೀ ಅಂಗಡಿ ಓನರು ಇವರೇ. ನಮಸ್ತೆ ಸರ್, ನಿಮ್ಮ ಹೆಸರೇನು ಸರ್?
ನಮಸ್ತೆ. ವೆಂಕಟೇಶ್.
ಓಕೆ, ಸೊ ನಿಮಗೆ ಈ ಲಗ್ಗೆರೆ ಬ್ರಿಡ್ಜಲ್ಲಿ ಈ ಟೀ ಅಂಗಡಿ ತುಂಬ ಫೇಮಸ್ ಆಗಿದೆ. ನಾನು ಈ ಟೀ ಕಾಫಿ ಎಲ್ಲ ಕುಡಿದು ಟೇಸ್ಟ್ ಮಾಡಿದ್ದೀನಿ, ಸಖತ್ತಾಗಿದೆ. ಆ್ಯಕ್ಚುಲಿ ಟೆನ್ಷನಲ್ಲಿ ಇದ್ದಾಗಲಿ ಏನೇ ಆಗಲಿ ಆ ಟೇಸ್ಟ್ ಇದೆಯಲ್ಲ, ಅದು ನಾನು ತುಂಬ ಟೀ ಕಾಫಿ ಅಂಗಡಿಯಲ್ಲಿ ಕುಡಿದಿದ್ದೀನಿ, ಬಟ್ ಈ ಟೇಸ್ಟ್ ನಂಗೆ ಸಿಗ್ತಾ ಇಲ್ಲ. ಸೊ ಇದು ನಿಮಗೆ ಹೈದರಾಬಾದಿ ಇರಾನಿ ಟೀ ಅಂತ ಇಟ್ಕೊಂಡಿದ್ರಲ್ಲ ಹೆಸರು, ಯಾಕೆ ಸರ್?
ಸರ್, ನಾನು ಒಂದು ಅಂಗಡೀಲಿ ಕೆಲಸಕ್ಕೆ ಸೇರಿಕೊಂಡಿದ್ದೆ. ಆ ಅಂಗಡಿ ಹೆಸರು I Shri Hyderabad Irani tea ಅಂತ. ಅಲ್ಲಿಂದ ನಾನು ಕಲ್ತ್ಕೊಬಂದು ಇಲ್ಲಿ ನಾನು ಸ್ವಂತ ಬಿಸ್ನೆಸ್ ಮಾಡ್ತಾಯಿದ್ದೆ.
ಓಕೆ ಸರ್, ನಿಮ್ಮದು ಊರು ಯಾವ ಊರು ಸರ್?
ಸರ್, ಊರು ನಮ್ಮದು ಮಂಡ್ಯ.
ಓಕೆ, ಸೊ ಅಲ್ಲಿ ಮಂಡ್ಯದಿಂದ ಬಂದು ಇಲ್ಲಿ ಟೀ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಿದ್ದೀರಾ. ಸೊ ಬೆಂಗಳೂರಲ್ಲಿ ನೀವು ಆಲ್ಮೋಸ್ಟ್ ಅಲ್ಲೂ ಬ ಎಲ್ಲರಿಗೂ ಟೆನ್ಷನ್ ಕಮ್ಮಿ ಮಾಡಿಬಿಟ್ಟು ನೀವು ಟೆನ್ಷನ್ ತೊಗೊಳ್ಳೋ ಥರ ಆಗಿಲ್ಲ ತಾನೇ?
ಏನಿಲ್ಲ.
ಓಕೆ, ನೀವು ಯಾವ್ಯಾವ ಥರ ಟೀಗಳು ಮಾಡ್ತೀರಾ?
Shri Guru Hyderabad Irani tea, lemon tea, ginger tea, Boost, Horlicks, lemon tea, ಮತ್ತು ಕಷಾಯ, ಶುಂಠಿ ಕಷಾಯ.
ವಾ, ಸೂಪರ್. ಸೊ ಸರ್, ಎಲ್ಲರೂ ಕಾಫಿ ಟೀ ಮಾಡ್ತಾರೆ, ಬಟ್ ಈ ಟೇಸ್ಟ್ ನನಗೆ ಎಲ್ಲೂ ಕಾಣಲಿಲ್ಲ. ಅಥವಾ ಎಲ್ಲಿಂದ ತರಿಸ್ತೀರಾ? ಇದು ಮಾಡೋ ಪ್ರೊಸೆಸ್ ಹೆಂಗೆ ಸರ್?
ಸರ್, ನಾವೇನು ಬೆಳೆಯೋದಿಲ್ಲ, ನಮ್ಮದು ಅಸ್ಸಾಂ ಟೀ ಪುಡಿ ಅಂತ, ಆರ್ಗಾನಿಕ್ ಟೀ ಪುಡಿ.
ಓಕೆ
ಇದು ನ್ಯಾಚುರಲಾಗಿ ಬೆಳೆಯೋದು, chemical ಗಿಮಿಕಲ್ಸ್ ಏನು ಹಾಕಲ್ಲ ಇದಕ್ಕೆ.
okay okay
ನೀವು ಬೆಳಗ್ಗೆ ಸಾಯಂಕಾಲ ಗಂಟ ನಮ್ಮ ಹತ್ರ ಟೀ ಕುಡಿತಾನೆ ಇರಿ, ನಿಮ್ದು ಏನೇ ಕಂಪ್ಲೇಂಟ್ ಬಂದರೆ ನನಗೆ ಹೇಳಿ, ನಾನು ಸರಿ ಮಾಡಿಕೊಡ್ತೀನಿ.
ಓಕೆ ಸೂಪರ್ ಸರ್. ಇದು ಮಾಡೋ ಪ್ರೊಸೆಸ್ ಹೆಂಗೆ ಮಾಡ್ತೀರಾ ಸರ್? ಆ್ಯಕ್ಚುಲಿ ಇಷ್ಟೊಂದು ರುಚಿಯಾಗಿ ಬರಬೇಕು ಅಂದರೆ ಟೀ.
ಅದು ನಮ್ಮದೆಲ್ಲ ಮೆಜರ್ಮೆಂಟು ಸರ್. ಇನ್ನೂರು ಗ್ರಾಮ್ ಟೀ ಪುಡಿಗೆ ಏಳ್ನೂರು ಗ್ರಾಮ್ ಸಕ್ಕರೆ ಹಾಕಬೇಕು, ಬಾಯ್ಲ್ಡ್ ಮಾಡಬೇಕು ಇಪ್ಪತ್ತೈದು ನಿಮಿಷ. ಆವಾಗ ಒಳ್ಳೆ ಟೇ ಹಾಲು ಚೆನ್ನಾಗಿ ಕುದ್ದಿರಬೇಕು.
ಓಕೆ ಓಕೆ
ಹಾಲಿಗೆ ನೀರು ಬೆರೆಸುವಷ್ಟಿಲ್ಲ, ಒಂದು ಡ್ರಾಪು ನೀರು ಬೆರೆಸುವಷ್ಟಿಲ್ಲ. ಪ್ಯಾಕೆಟ್ ಹಾಲು ಹೆಂಗೆ ಬರ್ತದೆ ಹಂಗೆ ಹಾಕಬೇಕು.
ವಾ, ಸೂಪರ್ ಸೂಪರ್ ಸರ್. ನೋಡಿ ವೀಕ್ಷಕರೇ, ಈಗಿನ ಕಾಲದಲ್ಲಿ ನೀರಿಗೆ ಹಾಲನ್ನು ಮಿಕ್ಸ್ ಮಾಡ್ತಾರೆ, ಇವರು ಹಾಲ್ಗೂ ನೀರು ಮಿಕ್ಸ್ ಮಾಡಲ್ಲ ಅಂತಂದರೆ ಸೂಪರ್. ಇನ್ನು ಹೆಂಗಿರಬೇಕು ಈ ಟೀ ಕಾಫಿ ಟೇಸ್ಟು ಅನ್ನೋದನ್ನು ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಸರ್, ನೀವು ಇಲ್ಲಿ ಕಾಫಿ ಟೀ ಮಾಡ್ತೀರಲ್ಲ, ನಿಮ್ಮ ಕಸ್ಟಮರ್ಗಳು ಹೇಗೆ ಸರ್? ಅಂದರೆ ರಿಪೀಟೆಡ್ ಕಸ್ಟಮರ್ಸ್ ಇರ್ತಾರಾ, ಅಂದರೆ ಬಂದವರೇ ವಾಪಸ್ ಬರ್ತಾರಾ, ಅಥವಾ ಬೇರೆಯವರು ಹೊಸಬರು ಪದೇ ಪದೇ ಹೊಸಬರು ಬರ್ತಾರಾ, ಒಂದ್ಸರಿ ಕುಡ್ಕೊಂಡು ಹೋದವರು ಮತ್ತು ವಾಪಸ್ ಬರೋದೇ ಇಲ್ವಾ? ಹೇಗೆ ನಿಮ್ಮ ಈ ಬಿಸ್ನೆಸ್ಸಲ್ಲಿ ನಡೀತಾ ಇದೆ?
ಹೊಸೂರು ಬರ್ತಾರೆ, ಹಳಬರು. ಇವತ್ತು ಒಂದು ದಿವಸ ಕುಡಿದವರು ನಾಳೆ ನಾಲ್ಕು ಜನಕ್ಕೆ ಹೋಗಿ ಹೇಳ್ತಾರೆ, ಅಲ್ಲಿ ಲಗ್ಗೆರೆ ಬ್ರಿಡ್ಜ್ ಹತ್ರ ಹೈದ್ರಾಬಾದ್ ಇರಾನಿ ಟೀ ಅಂತ ಐತೆ, ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಟೀ, ಮತ್ತೆ ಹೋಗಿ ಬನ್ನಿ ಅಲ್ಲೇ ಕುಡಿಯೋಣ, ರಿಲೀಫ್ ಆಗುತ್ತೆ ನಮಗೆ ಅಂತ ಕಸ್ಟಮರೆಲ್ಲ ಒತ್ತಿ ಒತ್ತಿ ಹೇಳ್ತಾ ಇರ್ತಾರೆ ನಮಗೆ.
ಓ, thank you sir. ಹಾಗಂದರೆ ನೀವು ಮಾಡೋ ಕಾಫಿ ಟೀ ಕಸ್ಟಮರ್ಸ್ಗೆಲ್ಲ ಸಂತೋಷ ಕೊಡುತ್ತೆ.
ಸಂತೋಷ ಸಂತೋಷವಾಗಿರ್ತಾರೆ, ಸಂತೋಷ ಕೊಡ್ತಾರೆ.
ಸೊ ಸರ್, ನಿಮ್ಮ ಕಸ್ಟಮರ್ಸ್ ಎಲ್ಲ ಏನು ಹೇಳ್ತಾರೆ ಸರ್?
ಸರ್, ಕಸ್ಟಮರ್ ಇಲ್ಲೇ ಟೀ ಕಾಫಿ ಕುಡಿತಾ ಇದ್ದಾರೆ, ಕೇಳ್ಬಿಡಿ ಅವ್ರನ್ನೇ ಒಂದು ಸತಿ.
ಹೌದಾ? ಸೊ ವೀಕ್ಷಕರೇ, ಕಸ್ಟಮರ್ಸ್ನ ಕೇಳೋಣ. ಬ ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಪ್ರಭು ಅಂತ ಸರ್.
ಓಕೆ, ಇಲ್ಲಿ ಕಾಫಿ ಟೀ ಎಲ್ಲ ಚೆನ್ನಾಗಿರುತ್ತಾ ಸರ್?
ಚೆನ್ನಾಗಿರುತ್ತೆ, ಹುಡ್ಕೊಂಬರ್ತೀವಿ ನಾವು ಇಲ್ಲಿಗೆ.
ಓಕೆ ಸರ್, ನಿಮಗೆ ಕಾಫಿ ಕುಡಿತೀರಾ ಟೀ ಕುಡಿತೀರಾ ಸರ್ ಡೈಲಿ?
ನಾವು ಟೀ ಕುಡಿತೀವಿ ಸರ್.
ಹೌದಾ, ಚೆನ್ನಾಗಿರುತ್ತಾ ಸರ್?
ಸೂಪರ್ ಆಗೈತೆ ಸರ್.
ಓಕೆ, ನಿಮ್ಮದು ಇದೇ ಏರಿಯಾನಾ ಸರ್ ಅಥವಾ ಬೇರೆ?
ಸರ್, ನಮ್ಮದು ಕುರುಬರಳ್ಳಿ.
ಓ, ಕುರುಬಳ್ಳಿಯಿಂದ ಇಲ್ಲಿಗೆ ಲಗ್ಗೆರೆ ಬ್ರಿಡ್ಜ್ಗೆ ಕಾಫಿ ಟೀ ಕುಡಿಯೋಕೆ ಬರ್ತೀರಾ ಸರ್? ಕುರುಬಳ್ಳಿಯಿಂದ ಬರ್ತೀನಿ ಅಂತ ಹೇಳ್ತಿದ್ದೀರಾ, ಸೊ ಅಲ್ಲಿ ಯಾವುದು ಕಾಫಿ ಟೀ ಅಂಗಡಿ ಇಲ್ವಾ ಸರ್?
ಸರ್, ನಮಗೆ ಎಲ್ಲಿ ಚೆನ್ನಾಗಿರೋಲ್ಲಿ ಬರ್ತೀವಿ ಸರ್ ನಾವು ಕುಡಿಯೋಕ್ಕೆ. ನಾವು ಕುಡ್ದಿದ್ದು ಕೂಡ ಸುಮಾರು ಕಡೆ ಕುಡ್ದಿದ್ದೀವಿ, ನಮ್ಗೆ ಇಲ್ಲಿ ಚೆನ್ನಾಗಿದೆ ಅನಿಸ್ತು, ಇಲ್ಲಿ ಬರ್ತೀವಿ, ರೆಗ್ಯುಲರ್ ಬರ್ತೀವಿ ಸರ್. ದಿನಕ್ಕೊಂದು ಐದು ಸಲ ಬರ್ತೀವಿ ನಾವು.
ವಾ, ಸೂಪರ್. ನೋಡಿ ವೀಕ್ಷಕರೇ, ಸರ್ ಫೈನಲ್ ಆಗಿ ಕಾಫಿ ಟೀ ಹೇಗಿದೆ ಸರ್?
ಸರ್, ಹೇಳಂಗಿಲ್ಲ ಸರ್, ಎರಡು ಮಾತು ಹೇಳಂಗಿಲ್ಲ ಸರ್, ಸೂಪರ್ ಆಗಿದೆ ಸರ್.
ಇಲ್ಲಿ ಕಾಫಿ ಟೀ ಎಲ್ಲ ಚೆನ್ನಾಗಿರುತ್ತಾ ಸರ್?
ಸೂಪರಾಗಿರುತ್ತೆ.
ಓಕೆ, ನೀವು ದಿನಕ್ಕೆ ಎಷ್ಟು ಸರಿ ಬಂದು ಇಲ್ಲಿ ಟೀ ಕುಡಿತೀರಾ ಸರ್?
ಬೆಳಿಗ್ಗೆ ಸಾಯಂಕಾಲ.
ಓ ಹೌದಾ? ನಿಮ್ದು ಇದೇ ಏರಿಯಾನಾ ಸರ್ ಅಥವಾ ಬೇರೆ ಏರಿಯಾನಾ?
ಇದೇ ಏರಿಯಾನೇ.
ಓಕೆ, ಹಾಗಂದರೆ ಇಲ್ಲಿ ಟೀ ಕಾಫಿ ಎಲ್ಲ ಚೆನ್ನಾಗಿ.
ಕಾಫಿ ಟೀ ಮಾತ್ರ ಸೂಪರಾಗಿರುತ್ತೆ.
ಓಕೆ, ಇಲ್ಲಿ ಕಾಫಿ ಟೀ ಚೆನ್ನಾಗಿದೆ ಅಂತ ಬ ಎಲ್ಲರೂ ಹೇಳ್ತಿದ್ದಾರೆ. ಸೊ ನೀವು ಯಂಗ್ಸ್ಟರ್ಸು, ಆ್ಯಕ್ಚುಲಿ ನೀವು ಕಾಲೇಜ್ಗೆ ಹೋಗ್ತಿರೋ ಕೆಲ್ಸಕ್ಕೆ ಹೋಗ್ತಿರೋ ನಂಗೆ ಗೊತ್ತಿಲ್ಲ, ಬಟ್ ನಿಮಗೆ ಇಲ್ಲಿ ಕಾಫಿ ಟೀ ಕುಡಿದಾಗ ಏನನ್ಸುತ್ತೆ ಫ್ರೆಂಡ್ಸ್?
ಮೈಂಡ್ ರಿಲೀ ರಿಲೀಫ್ ಆಗುತ್ತೆ, ಒಂಥರ ಚೆನ್ನಾಗಿದೆ ಇಲ್ಲಿ, ಟೇಸ್ಟಿಯಾಗಿದೆ. ಅಂದರೆ ಈ ಟೇಸ್ಟ್ ಎಲ್ಲಿ ಸಿಗಲ್ಲ, ಆ ಥರ ಚೆನ್ನಾಗಿದೆ ಇಲ್ಲಿ ಟೀ.
ಓಕೆ, ನೀವು ಕೆಲಸ ಮಾಡ್ತೀರಾ ಅಥವಾ ಕಾಲೇಜ್ಗೆ ಹೋಗ್ತೀರಾ ಫ್ರೆಂಡ್ಸ್?
ಕೆಲಸ ಮಾಡ್ತೀವಿ.
ಓಕೆ, ಕೆಲಸದಲ್ಲಿ ಹಂಗಂದರೆ ತುಂಬ ಟೆನ್ಷನ್ಸ್ ಇರುತ್ತೆ, ನಿಮ್ಮ ಆಫೀಸರ್ ಆಗಲಿ ನಿಮ್ಮ ಬ ಹೈಯರ್ ಆಫೀಸರ್ ಆಗಲಿ ಅದು ಇದು. ಸೊ ಈ ಕಾಫಿ ಟೀ ಕುಡಿದ್ರೆ ನಿಮಗೆ ಮೈಂಡ್ ರಿಲೀಫ್ ಅನ್ಸುತ್ತಾ ಫ್ರೆಂಡ್ಸ್?
ಅನ್ನಿಸ್ತು.
ಓ ಓಕೆ, ಸೂಪರ್. ನಿಮ್ಮ ಭಾಷೆ ನೋಡಿದ್ರೆ ನನಗೆ ಯಾಕೋ ನೀವು ಉತ್ತರ ಕರ್ನಾಟಕದವ್ರು ಅನ್ನಿಸ್ತಾ ಇದೆ, ಹೌದಾ?
ಹೌದೌದು.
ಯಾವೂರು ಫ್ರೆಂಡ್ಸ್?
ಗುಲ್ಬರ್ಗ ನಮ್ಮದು.
Okay, super. ನೋಡಿ ಫ್ರೆಂಡ್ಸ್, ಗುಲ್ಬರ್ಗ ಅಂದರೆ ಉತ್ತರ ಕರ್ನಾಟಕ, ನಮ್ಮ ಆ ಗಡಿಯವರು ಬಂದು ಇಲ್ಲಿ ಇವ್ರು ಮಾಡೋ ಟೀ ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತಂದರೆ, ಯಾಕೆಂದರೆ ಒಂದೊಂದು ಊರಿಂದ ಒಂದೊಂದು ಟೇಸ್ಟ್ ಇರುತ್ತೆ. ಕಾಫಿ ಟೀ ಆಗಲಿ ಏನೇ ಆಗಲಿ, ಒಂದೊಂದು ಕಡೆ ಸಕ್ಕರೆ ಕಮ್ಮಿ ಹಾಕ್ತಾರೆ, ಇನ್ನೊಂದು ಕಡೆ ಸಕ್ಕರೆ ಜಾಸ್ತಿ ಹಾಕ್ತಾರೆ, ಕೆಲವೊಂದು ಕಡೆ ಹಾಲು ಕಮ್ಮಿ ಹಾಕ್ತಾರೆ. ಸೊ ಆ ಥರ ಇರುವಾಗ ಅಲ್ಲಿ ಆ ಗಡಿನಾಡ ಬ ಗಡಿಯವರು ಇಲ್ಲಿ ಬಂದು ಈ ಟೀ ಸೂಪರ್ ಆಗಿದೆ ಅಂದರೆ ಇನ್ನೆಷ್ಟು ಸಖತ್ತಾಗಿರುತ್ತೆ ಅನ್ನೋದು ಯೋಚನೆ ಮಾಡಿ. ಸೊ ನಿಮ್ಮದು ಇದೇ ಲಗ್ಗೆರೆಯಲ್ಲೇ ಇರ್ತೀರಾ, ಎಲ್ಲಿರ್ತೀರಾ ಸರ್?
ನಾವು ಮಾರುತಿ ನಗರಲ್ಲಿ ಇರ್ತೀವಿ.
ಜಯಮಾರುತಿ ನಗರಲ್ಲಿ ಬಂದು ಇಲ್ಲಿ ಟೀ ಡೈಲಿ ಎನಿ ಟೈಮ್ ಬಂದು ಕುಡಿದು ಹೋಗ್ತೀವಿ. ನಾನು ಎಲ್ಲ ಕಡೆ ಕುಡಿದೆ, ಪ್ರತಿಯೊಂದು ಸಲ ನೋಡಿದೆ ಎಲ್ಲ ಹೋಟೆಲಲ್ಲಿ, ಬಟ್ ಎಲ್ಲ ಚೆನ್ನಾಗಿರಲಿಲ್ಲ. ಇಲ್ಲಿ ಬಂದರೆ ಎನಿ ಟೈಮ್ ಏನೋ ಟೆನ್ಷನ್ ಇದ್ದರೆ ಎಲ್ಲ ಕಮ್ಮಿ ಆಗೋಗುತ್ತೆ. ನಾನೊಬ್ಬ ಆಟೋ ಡ್ರೈವರು. ಇಲ್ಲೆಲ್ಲ ಬಂದು ಎಲ್ಲ ಕಡೆ ಕುಡ್ದು ನೋಡಿದೆ, ಇಡೀ ಬೆಂಗಳೂರು ಯೂನಿವರ್ಸಿಟಿ ನೋಡಿದೆ. ಇಲ್ಲಿ ಟೇಸ್ಟು ಬೇರೆಯೇ. ಇದು ಹೈದ್ರಾಬಾದ್ ಇರಾನಿ ಟೀನೇ ಒಂದು ಮಜಾ, ಒಂಥರ ವಿಶೇಷ ನಮಗೆ ಕೊಟ್ಟರೆ ಹ್ಯಾಪಿಯಾಗಿರುತ್ತೆ ಒಂದು ಸಲ ಟೀ ಕುಡಿದ್ರೆ. ಬಟ್ ಅದು ಮಸ್ತ್. ಒಂದಿನ ಬಂದು ಚಹಾ ಕುಡಿದೆ, ಅವತ್ತಿನಿಂದ ಅಡ್ಡ ಇದೆ.
ಸರ್, ಇಲ್ಲಿ ಕಾಫಿ ಟೀ ಚೆನ್ನಾಗಿರುತ್ತಾ ಸರ್?
ಹಾಂ, ತುಂಬ ಕಾಫಿ ಟೀ ಚೆನ್ನಾಗಿರುತ್ತೆ. ಶ್ರೀ ಗುರು ಹೈದರಾಬಾದ್ ಇರಾನಿ ಅಂತ ಟೀ ಅಂಗಡಿ ಇದು. ಇದು ಇಲ್ಲೇ ಲಗ್ಗೆರೆ ಬ್ರಿಡ್ಜ್ ಹತ್ರನೇ ಬರುತ್ತೆ. ನನ್ನ ಹೆಸರು ಸಂಜೀವ್ ಅಂತ. ನಾನು ಬೆಳಿಗ್ಗೆ ಎದ್ದರೆ ಇಲ್ಲೇ ಮಾರ್ನಿಂಗ್ ಬರೋದು, ಟೀ ಕುಡಿಯೋದು, ಮತ್ತು ಸಾಯಂಕಾಲನೂ ಇಲ್ಲೇ ನಾನು ಟೀ ಕುಡಿತಾ ಇರ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಕಾಫಿ ಆಗಲಿ ಟೀ ಆಗಲಿ. ಮತ್ತು ಹಾಲು ಮತ್ತು ಅದರಲ್ಲಿ ಇರೋ ಡಿಕಿಷನು ನನಗೆ ತುಂಬ ಸ್ವಾದ ಕೊಡುತ್ತೆ. ಅದೇ ಟೇಸ್ಟಿಗೆ ಇಲ್ಲೇ ಸುಮಾರು ಅಂಗಡಿಗಳಿದ್ದಾವೆ. ಇಲ್ಲೇ ಬೇಕ್ರಿ ಇದೆ, ಅಲ್ಲಿ ಪಕ್ಕ ಇದೆ, ಎದುರುಗಡೆ ಇದೆ. ಬಟ್ ನನಗೆ ಯಾವುದು ಸ್ಯಾಟಿಸ್ಫೈಡ್ ಆಗೋಲ್ಲ. ಇಲ್ಲಿ ಬಂದು ಕುಡಿದ್ರೇ ಒಂಥರ ನನಗೆ ಮೈಂಡ್ ರೀಫ್ರೆಶ್ ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಬೆಳಿಗ್ಗೆ ಬಂದು ಇಲ್ಲೇ ಕೊಡೋದು. ಮತ್ತು ನಮ್ಮ ಫ್ರೆಂಡ್ಸ್ ಅಂತಾರೆ, ಬಾ ಇಲ್ಲಿ ಬೇಕ್ರಿ ಹೋಗೋಣ, ಅಲ್ಲಿ ಬೇಕ್ರಿ ಹೋಗೋಣ ಅಂತ ಹೇಳ್ತಾ ಇರ್ತಾರೆ. ನನಗೆ ಇಲ್ಲ ಇಲ್ಲ, ನನಗೆ ರೆಗ್ಯುಲರಾಗಿ ಕುಡಿಯೋದು ಶ್ರೀ ಗುರು ಇರಾನಿ ಟೀ ಅಂತ ಅಂಗಡಿ ಶಾಪ್ ಇದೆ, ಅಲ್ಲೇ ಬನ್ನಿ ಎಲ್ಲರೂ ಟೇಸ್ಟ್ ಮಾಡೋಣ ಅಂತ ಹೇಳಿದೆ. ನಾನು ಸುಮಾರು ಜನ ಕರ್ಕೊಂಬಂದೀನಿ, ಸುಮಾರು ಏನಾದರೂ ಒಂದು ನೂರು ಜನ ಕರ್ಕೊಂಬಂದೀನಿ. ಅವ್ರು ಏನು ಹೇಳ್ತಾರೆ, ಓ ತುಂಬ ಚೆನ್ನಾಗಿತ್ತು ಸಂಜೀವ್ ಅವರೇ, ನೀವು ಅವತ್ತು ನನ್ನ ಹತ್ರ ಟೀ ಕುಡಿಯೋಣ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರಲ್ಲ, ಅಲ್ಲಿ ನಾನು ಟೀ ಕುಡಿದೆ, ತುಂಬ ಚೆನ್ನಾಗಿತ್ತು, ಅಲ್ಲೇ ಹೋಗೋಣ ಅಂತ ಇವಾಗ ರೆಗ್ಯುಲರ್ ಕಸ್ಟಮರೇ ಆಗಿಬಿಟ್ಟಿದ್ದಾರೆ.
ಹಾಂ, ಓಕೆ, ಸೂಪರ್. ವೀಕ್ಷಕರೇ ನೋಡಿ, ಒಬ್ಬರು ಬಂದು ನೂರು ಕಸ್ಟಮರ್ನ ಕರ್ಕೊಂಬಂದಿದ್ದಾರೆ ಇವರು. ಸೊ ಸರ್, ನೀವು ಎಷ್ಟು ದಿನದಿಂದ ಇಲ್ಲಿ ಕಾಫಿ ಟೀ ಕುಡಿತಾ ಇದ್ದೀರಾ?
ನಾನು ಮೂರು ವರ್ಷದಿಂದ ಇಲ್ಲಿ ಬರಬೇಕಾದ್ರೆ ನೋಡಿದೆ, ಒಂದು ಸಾರಿ ಟೇಸ್ಟ್ ನೋಡಿದೆ, ಓ ತುಂಬ ಚೆನ್ನಾಗಿದೆ ಅಲ್ಲ ಅಂತ ನಾನು ಇದು ಮಾಡಿದೆ.
ಅದೇ ಇಲ್ಲಿ ಕಾಫಿ ಟೀ.
ಮತ್ತು ಇವರು ಹಾಕ್ಕೊಟ್ಟಿರೋ ಟೀ ಅಂತರ ನನಗೆ ಯಾವುದು ಬೇರೆಯವ್ರು ಮಾಡಿಕೊಟ್ರು ನನಗೆ ಇಷ್ಟ ಆಗೋಲ್ಲ ಅದು. ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಮತ್ತು ಸಾಯಂಕಾಲ ಕಂಟಿನ್ಯೂಸ್ ಆಗಿ ಇಲ್ಲಿ ಟೀ ಕುಡಿದೇ ಕುಡಿಯೋ ಕುಡಿದ್ರೇ ನನಗೆ ಒಂಥರ ಮೈಂಡ್ ರಿಫ್ರೆಶ್ ಆಗುತ್ತೆ. ಇಲ್ಲಾಂದರೆ ನನಗೆ ಒಂಥರ ಇದು ಆಗಿಬಿಡುತ್ತೆ ಮೈಂಡು. ತುಂಬ ಚೆನ್ನಾಗಿ ಮಾಡ್ತಾರೆ ಹಾಲು, ಮತ್ತು ಗಟ್ಟಿಯಾಗಿ ಹಾಲು ಇರುತ್ತೆ, ಶುಗರು ಅದಕ್ಕೆ ತಕ್ಕಂತೆ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ, ಮತ್ತು ಇಲ್ಲಿ ಕಷಾಯದ ಬಗ್ಗೆ ಒಂದಿಷ್ಟು ಜನ ಹೇಳಿದ್ರು ಅದು ಚೆನ್ನಾಗಿರುತ್ತೆ ಅಂತ. ಸೊ ನೀವು ಯಾವತ್ತಾದ್ರೂ ಕಷಾಯ ಕುಡಿದಿದ್ದೀರಾ? ಹೇಗಿದೆ ಕಷಾಯ?
ಹಾಂ, ನಾನು ಎಲ್ಲ ಥರ ಟೇಸ್ಟ್ ಮಾಡಿದ್ದೀನಿ. ಕಾಫಿ ಕುಡ್ದೀನಿ, ಕಷಾಯ ಕುಡ್ದೀನಿ, ಎಲ್ಲ ಥರ ಯಾವ ಥರ ಬೇಕು ಟೀ ಅವರು ಮಾಡಿಕೊಡ್ತಾರೆ. ಬಟ್ ತುಂಬ ಟೇಸ್ಟಾಗಿ ಮಾಡಿಕೊಡ್ತಾರೆ. ಒಂದು ಸರಿ ಕುಡಿದ್ರೆ ರೆಗ್ಯುಲರ್ ಆಗಿಬಿಡ್ತಾರೆ. ಕಾಫಿ ಟೀ ತುಂಬ ಸೂಪರಾಗಿದೆ.
ಹೇಳಿ ಸರ್.
ಸರ್, ಇಲ್ಲಿ ಕಾಫಿ ಟೀ ಚೆನ್ನಾಗಿರುತ್ತಾ ಸರ್?
ತುಂಬ ಚೆನ್ನಾಗಿರುತ್ತೆ ಸರ್ ಇಲ್ಲಿ. ಏನಂದರೆ ವಿಶೇಷ ಏನಂದರೆ, ನಾನು ಒಂದು ಎರಡು ವರ್ಷದಿಂದ ಬರ್ತಾಯಿದ್ದೀನಿ ಇಲ್ಲಿಗೆ. ನಾನು ಒಂದು ಮೂರು ಸಲ ಬಂದು ಕುಡಿತೀನಿ. ಒಂದು ಮೂರು ಸಲ ಅಂದರೆ ಒಂದು ಒಂದು ದಿವಸಕ್ಕೆ ಎರಡರಿಂದ ಮೂರು ಸಲ ಬಂದು ಕುಡಿತೀನಿ. ಬೆಳಗಿನ ಜಾವನೂ ಬರ್ತೀನಿ ನಮ್ಮ ಕೆಲಸ ಮುಗಿಸ್ಕೊಂಡು, ತಿರ್ಗಾ ಆಮೇಲೆ ಮಧ್ಯಾಹ್ನ ಬರ್ತೀನಿ, ತಿರ್ಗಿ ಒಂದು ಸಲ ಸಾಯಂಕಾಲ ಬರ್ತೀನಿ. ಮಿ ಯಾವಾಗೂ ಒಂದು ಎರಡು ಟೈಮ್ ಅಂತ ಇರ್ತೀನಿ. ಆಮೇಲೆ ಇಲ್ಲಿನ ವಿಶೇಷ ಏನಂದರೆ, ಈ ಅಪ್ಪ ನಾನು ನಾವು ನೋಡ್ದಂಗೆ ಒಂದು ಟೀ ಹೋಟ್ಲಲ್ಲಿ ಕೆಲಸ ಮಾಡ್ಕೊಂಡಿದ್ದರು. ಅಲ್ಲಿ ಅವ್ರಿಗೆ ಸಖತ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದರಿಂದ ಇವರು ಓನಾಗಿ ಇವರೇ ಮಾಡ್ಕೊಂಡಿದ್ದಾರೆ. ಅದೊಂದು ಉದ್ದೇಶ. ನಮ್ಮನೆ ಹತ್ರ ಎರಡು ಟೀ ಹೋಟ್ಲಿದೆ. ಆ ಎರಡು ಟೀ ಹೋಟ್ಲ್ ಹತ್ರನೂ ನಾನು ಹೋಗಿ ಏನು ಕುಡಿಯಲ್ಲ.
ಇವರಿಲ್ಲ ಅಂದರೂ ನಾವೇನು ಅಲ್ಲೇನು ಕುಡಿಯೋಕೆ ಹೋಗಲ್ಲ. ಇಲ್ಲಿ ರೂಢಿ ಆಗಿಬಿಟ್ಟಿದೆ. ಇಲ್ಲಿ ಇಂಪಾರ್ಟೆಂಟ್ ಏನಂದರೆ ಕಷಾಯ ಬಂದು ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಕುಡಿದ್ಬಿಟ್ರೆ ಒಂದ್ಸಲಿ ನಾವು ನರ್ಸಿಂಗ್ ರೂಮ್ಗೆ ಹಾಸ್ಪಿಟ್ಲಿಗೆ ಹೋಗೋ ಕೆಲಸನೇ ಇರೋಲ್ಲ, ಮಾತ್ರೆ ತೊಗೊಳ್ಳೋನು ಕೆಲಸ ಇರೋಲ್ಲ. ಹತ್ತು ನಿಮಿಷ ಕುಡಿದು ಒಂದು ಹತ್ತು ಹದಿನೈದು ನಿಮಿಷ ರಿಲೀಫ್ ಆಗಿಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕಷಾಯ ಬಂದು ತುಂಬ ಚೆನ್ನಾಗಿರುತ್ತೆ.
ಓಕೆ, ಸೊ ವೀಕ್ಷಕರೇ, ಕಷಾಯ ತುಂಬ ಚೆನ್ನಾಗಿರುತ್ತೆ ಅಂತೆ. ನಿಮ್ಗೇನಾದರೂ ಕಫ ಆದಾಗ ಅಥವಾ ಕೆಮ್ಮೇನಾದರೂ ಲೈಟಾಗಿ ಬಂದಾಗ ದಯವಿಟ್ಟು ಈ ಕಡೆ ಬಂದರೆ ಒಂದು ಕಷಾಯ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಸರ್, ಇದು ಟೈಮಿಂಗ್ ಏನು ಸರ್? ಬೆಳಗ್ಗೆ ನಾ ಬೆಳಗಿನ ಜಾವ ಬರುತ್ತೆ, ಬೆಳಗಿನ ಜಾವನೂ ಬರ್ತೀರಾ ಅಂತ ಹೇಳಿದ್ರಲ್ಲ, ಸೊ ಬೆಳಗ್ಗೆ ಎಷ್ಟು ಗಂಟೆಯಿಂದ ರಾತ್ರಿ ಎಷ್ಟು ಗಂಟೆವರೆಗೂ ಇದು ಇರುತ್ತೆ ಅಂಗಡಿ?
ಸರ್, ಬೆಳಗ್ಗೆ ನಾಲ್ಕೂವರೆಗೆ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆಗೆ ಬರ್ತಾರೆ ಅವರೆಲ್ಲ, ಕ್ಲೀನ್ ಗೀನ್ ಎಲ್ಲ ಮಾಡಿ ನಾಲ್ಕೂವರೆಗೆ. ನಾವು ಐದು ಗಂಟೆಗೆ ಅಷ್ಟೊತ್ತಿಗೆ ಬರ್ತೀವಿ. ನಾವು ಕೆಲಸ ಇರುತ್ತೆ ನಮ್ಗೆ ಅದು ಬೆಳಗ್ಗೆ ಹೊತ್ತು, ಅದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ಕುಡಿದ್ಬಿಟ್ಟು ನಾನು ಆಮೇಲೆ ಹೋಗಿ ಮನೆಯಲ್ಲಿ ಹೋಗಿ ಆಮೇಲೆ ಮಲಗೋದು. ಇದು ನಮಗೆ ರೂಢಿ ಆಗಿಬಿಟ್ಟಿದೆ ಇದು ಅವತ್ತಿಂದನೂ. ಇಲ್ಲಿ ಬೆಳಗ್ಗೆ ತೆಗೆದ್ರೆ ನಾಲ್ಕೂವರೆಗೆ, ರಾತ್ರಿ ಎಂಟು ಎಂಟೂವರೆವರೆಗಂತೂ ಕಂಪಲ್ಸರಿ ಇರುತ್ತೆ. ಆಮೇಲೆ ಅವ್ರು ತೊಳ್ಕೊಂಡು ಇಳ್ಕೊಂಡು ಮನೆಗೆ ಒಂಬತ್ತು ಒಂಬತ್ತುವರೆಗೆ ಮುಚ್ಕೊಂಡು ಹೋಗ್ತಾರೆ. ತಿರ್ಗಾ ಬೆಳಗ್ಗೆ ಮೂ ನಾಲ್ಕು ಗಂಟೆಗೆಲ್ಲ ಬರಬೇಕಲ್ವಾ, ಅದಕ್ಕೆ ಹೋಗ್ತಾರೆ. ಇಲ್ಲಿ ತುಂಬ ಜನ ಗಾರೆ ಕೆಲಸದವ್ರು, ಮೇಸ್ತ್ರಿಗಳಿಂದ ಹಿಡ್ದು ಪ್ರತಿಯೊಂದು ಬಿಲ್ಡಿಂಗ್ ಎಲ್ಲೆಲ್ಲಿ ನಡೀತಾ ಇದೆಯೋ ಅಲ್ಲಿಗೆ ಇವರು ಟೀ ಜಾಸ್ತಿ ಹೋಗ್ತದೆ, ಜಾಸ್ತಿ ಹೋಗುತ್ತೆ.
ಓಕೆ
ಅವರು ನಮಗಿಂತ ಜಾಸ್ತಿ ಕಸ್ಟಮರ್ ಇವ್ರಿಗೆ ಅವರೇ ಜಾಸ್ತಿ, ಹೊರಗಡೆಯವರೇ ಜಾಸ್ತಿ. ಆಮೇಲೆ ಬೇರೆ ಹೆಣ್ಮಕ್ಳುಗಳು, ನೀವು ನೀವು ಹೇಳೋದಲ್ಲ, ಕಣ್ಣಾರೆ ನೋಡಬೇಕು. ಬೆಳಗಿನ ಜಾವ ಜಿಮ್ಮಿಂದ ಬರ್ತಾರೆ, ವಾಕಿಂಗಿಂದ ಬರ್ತಾರೆ ಹೆಣ್ಮಕ್ಳು. ಇಲ್ಲಿ ಸುಮಾರು ಒಂದು ನಾನು ನೋಡ್ದಂಗೆ ಒಂದು ಹತ್ತು ಹದಿನೈದು ಜನ ಅವರು ಪರ್ಮನೆಂಟಾಗಿ ರೆಗ್ಯುಲರಾಗಿ ಕುಡಿತಾ ಇರ್ತಾರೆ. ಹೆಣ್ಮಕ್ಳು ನಿಂತ್ಕೊಂಡೇ ಕುಡಿತಾ ಇರ್ತಾರೆ ರೋಡಲ್ಲಿ.
ವಾ ಸೂಪರ್.
ಅದು ಒಂದು ಇಲ್ಲಿ ಇಂಪಾರ್ಟೆಂಟು ಬೆಳಗ್ಗೆ ಹೊತ್ತು, ಬೆಳಗ್ಗೆ ಹೊತ್ತು ಇದು ಒಂದು ಸಂತೋಷ ಸುದ್ದಿ.
ಓಕೆ
ಚೆನ್ನಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಜನ ಹುಡ್ಕೊಂಡ್ ಬರ್ತಾರೆ ಸರ್. ಎಲ್ಲೇ ಚೆನ್ನಾಗಿ ಮಾಡಿದ್ರು ಅಲ್ಲಿ ನಾವು ಹುಡ್ಕೊಂಡ್ ಬಂದೇ ಬರ್ತೀವಿ.
ಓಕೆ ಸರ್, ಈಗ ಕಾಫಿ ಟೀ ಕುಡಿದ್ರೆ ಟೆನ್ಷನ್ ಇದ್ದಾಗಲಿ ತಲೆ ಒಂಚೂರು ರಿಲೀಫ್ ಆಗುತ್ತೆ ಅದು ಇದು ಅಂತ ಹೇಳ್ತಾರೆ. ಸೊ ಸುಮಾರು ಕಡೆ ಎಲ್ಲ ಬೆಂಗಳೂರಲ್ಲಿ ಕಾಫಿ ಟೀ ಅಂಗಡಿಗಳಿದ್ದಾವೆ, ಕಾಂಡಿಮೆಂಟ್ಸ್ಗಳಿದ್ದಾವೆ. ಸೊ ಹೋಗಿ ಕುಡಿತಾರೆ, ಇದು ಮಾಡ್ತಾರೆ. ಬಟ್ ನಿಮಗೆ ಇಲ್ಲಿ ಬಂದು ಕುಡಿದಾಗ ನಿಮ್ಗೆ ಯಾವಾಗಲಾದರೂ ಟೆನ್ಷನ್ ಇದ್ದಾಗ ಏನಾದರೂ ಒಂದು ಸ್ವಲ್ಪ ರಿಲೀಫ್ ಅನ್ಸುತ್ತಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್. ಯಾ ಏನಕ್ಕೋಸ್ಕರ ಆಗ್ತದೆ ಅಂದರೆ ನೋಡಿ, ಈ ಅಪ್ಪ ಅವತ್ತಿಂದ ಸುಮಾರು ವರ್ಷದಿಂದ ಈ ಕೆಲಸ ಮಾಡ್ಕೊಂಡು ಬರ್ತಾ ಇರೋದ್ರಿಂದ, ಇವತ್ತು ಇವರೇ ಮಾಡ್ತಾ ಇರೋದ್ರಿಂದ, ತುಂಬ ವರ್ಷದಿಂದ ಮಾಡ್ತಾ ಇರೋದ್ರಿಂದ ಇವರು ಟೇಸ್ಟ್ ಕೊಡ್ತಾರೆ. ನಾ ನಾನು ಆಗಲಿ ಇದೇ ಇಲ್ಲೇ ಜಾಗದಲ್ಲಿ ಬಂದು ನಾನು ಹೋಟ್ಲು ಟೀ ಹೋಟ್ಲು ಓಪನ್ ಮಾಡಿಬಿಟ್ಟು ನಾನು ಮಾಡ್ಕೊಡ್ತೀನಿ ಅಂದರೆ ಜನ ಯಾರೂ ಲೈಕ್ ಮಾಡಲ್ಲ ಅಷ್ಟೇ. ನಾನು ಇದಕ್ಕಿಂತ ಚೆನ್ನಾಗಿ ಮಾಡಿ ಡಿಸೈನ್ ಮಾಡಿ ಅಂಗಡಿ ಡಿಸೈನ್ ಮಾಡ್ಬೋದೇ ಹೊರತು ಟೀ ಕಾಫಿ ಏನು ನಾವು ಅವ್ರು ಹಾಕೋ ಕ್ವಾಂಟಿಟಿ ಅವರೆಲ್ಲ ತೂಕ ಮಾಡಿ ಹಾಕ್ತಾರೆ. ಆ ತೂಕದಿಂದ ಇಷ್ಟೇ ಹಾಕಬೇಕು ಇಷ್ಟೇ ಎಲ್ಲ ಇರುತ್ತಲ್ಲ, ಅದು ಇಂಪಾರ್ಟೆಂಟು, ಅದು important.
Okay, thank you sir. So ವೀಕ್ಷಕರೇ ನೋಡಿ, ಇಷ್ಟೆಲ್ಲ ರಿವ್ಯೂಸ್ಗಳು ಇದ್ದಾವೆ, ತುಂಬ ಚೆನ್ನಾಗಿದೆ ಕಾಫಿ ಟೀ. ಆ್ಯಕ್ಚುಲಿ ನಾನು ಕುಡಿದೆ, ಸಖತ್ತಾಗಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಟೆನ್ಷನ್ ಫ್ರೀ ಆಗುತ್ತೆ. ಆಮೇಲೆ ಟೇಸ್ಟ್ ಮಾತ್ರ ಒಂದು ಕುಡಿದ್ರೆ ಇನ್ನೂ ಕುಡಿಬೇಕು ಅನ್ಸುತ್ತೆ ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿದೆ.
ಸೊ ಕಾಫಿ ಟೀ ಕುಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಅನ್ನೋದು ಗೊತ್ತಾಯ್ತಲ್ಲ. ಅದರಲ್ಲೂ ಎಂಥ ಕಾಫಿ ಟೀ ಕುಡಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ಗೊತ್ತಾಗಿದೆ ಅಲ್ವಾ. ಇದು ring road, Nayandahalli to Goraguntepalya ಹೋಗೋ ರಿಂಗ್ ರೋಡಲ್ಲಿ ಲಗ್ಗೆರೆ ಬ್ರಿಡ್ಜ್ ಸಿಗುತ್ತೆ. ಸೊ ಈ ಕಡೆ ಯಾರಾದರೂ ಹಿಂಗೆ ಪಾಸ್ ಆಗೋದಿದ್ರೆ ಲಗ್ಗೆರೆ ಬ್ರಿಡ್ಜ್ ಬ್ರಿಡ್ಜ್ ಮೇಲೆ ಬಂದರೆ ಈ ಅಂಗಡಿ ಸಿಗುತ್ತೆ. ಸೊ ದಯವಿಟ್ಟು ಇಲ್ಲಿ ಬಂದು ಒಂದು ಕಾಫಿನೋ ಟೀನೋ ಕುಡ್ಕೊಂಡು ಇದ್ರ ಬಗ್ಗೆ ರಿವ್ಯೂ ಕೊಡಿ. Thank you so much. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.